ಅಂದ್ರೆ ಕಳೆದ ಬಾರಿ ಏನಾರ ಅಭ್ಯರ್ಥಿಗಳನ್ನ ಒಂದಾಗಿ ಮಾಡಿ ಇಬ್ಬರು ಕನ್ವಿನ್ಸ್ ಮಾಡಿದ್ರು. ಇವತ್ತು ಕಳಿದ ಸಾರಿನೇ ಯಾರಲ್ಲಿ ಇಬ್ಬರಲ್ಲಿ ಒಬ್ರು MLA ಆಗ್ತಿದ್ರು, ಇವತ್ತು ಗ್ಯಾರಂಟಿ ಅಂತ ಭಾವನೆ ಇರ್ತೈತಿ. ಇವತ್ತು ಈಗಲೂ ಏನು ಇವತ್ತಿನ ಈ ಜನಮೋಹ ನೋಡಿದ್ರೆ ಇವತ್ತು ನಾವು ಯಾರಿಗೂ ಹೇಳಿಲ್ಲ. ಇವತ್ತು ಬರೀ ಹಂಪಾಪುರ ಹೋಬಳಿಲಿ ಮಾತ್ರ ಒಂದ್ ಕರೆ ಕೊಟ್ಟಿದ್ದು, ಅಲ್ಲಿಂದ ದೇವಸ್ಥಾನ ಪೂಜೆ ಮಾಡ್ಕೊಂಡು ನೇರವಾಗಿ ಬರೋವು. ಮತ್ತೆ ಒಂದಿನ ಬಹಳ ದೊಡ್ಡದಾಗಿ ಜನಗಳನ್ನ ಸೇರಿಸಿ ಒಂದು ಸಭೆಯನ್ನು ಮಾಡ್ಬೇಕಂತ ಉದ್ದೇಶ ಇತ್ತು. ಆದ್ರೂ ಇವತ್ತು ನೀವು ನೋಡಿರ್ಬೋದು, ಇವತ್ತು ಹಂಪಾಪುರ ಏರಿಯಾದಲ್ಲಿ ಆ ಕಡೆ ಬಂದಿರೋ ವೆಹಿಕಲ್ಗಳು ಎಲ್ಲ ತಾವಾಗೆ ಗೊತ್ತಾಗಿ, ನಾವೇನ್ ಕರೆ ಕೊಟ್ಟಿಲ್ಲ, ಏನಿಲ್ಲ, ಪಾಂಪ್ಲೆಟ್ ಮಾಡಿ ಹಂಚಿಲ್ಲ, ಪಾರ್ಟಿ ಆಫೀಸ್ ಹೋಗ್ತೀವಿ ಅಂತ ನಾವು ಯಾರಿಗೂ ಏನು ಬರೀ ಫೋನಲ್ಲಿ ಹೇಳಿರೋದು. ಈ ಫೋನ್ಗಾಗಿ ಇಷ್ಟು ಜನ ಸೇರ್ತಾರ ಅನ್ನೋದನ್ನ ಮುಂದಿನದಲ್ಲಿ ನಮ್ಗ ಯಾವ ರೀತಿ ಉತ್ಸಾಹ ಬರ್ತದೆ ಅನ್ನೋದನ್ನ ಇವತ್ತೇ ಕಾಣ್ತಾ ಇದೆ. ಇವತ್ತು ದಯಮಾಡಿ ಇವತ್ತು ಏನಿದ್ರು ಒಂದು 5-6 ಸಾವಿರ ಜನ ಬಂದಿದ್ದಾರೆ, ಅವ್ರಿಗೆಲ್ಲ ನಾವು ಕೃತಜ್ಞತೆ ಸಲ್ತೀವಿ. ಮುಂದಿನ ದಿನ ಇವತ್ತು ಇದೇ ತರ ಉತ್ಸವ, ಇದೇ ತರ ಪ್ರೀತಿ, ಯಾರೇ ಏನು ಹೇಳಿದ್ರು ಇವತ್ತು ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಇನ್ನು JDS ಅನ್ನ ಯಾರು ಕಡೆಗಣಿಸಕ್ಕಾಗೋದಿಲ್ಲ. ಅವ್ರು ಏನೇ ಆರ್ಭಟ ಮಾಡಿದ್ರು ಕಾಂಗ್ರೆಸ್ನವರು ಏನೂ ಆಗೋದಿಲ್ಲ, ಅದಕ್ಕೆ ಯಾರು ಎದುರ್ಕೋಬೇಕಾಗಿಲ್ಲ. ಇವತ್ತು ನಾವು ನೋಡಿದವ ಜನಗಳನ್ನ ನೋಡ್ತಾವಿಲ್ಲ ಉತ್ಸವನ, ಅವರೇ ಬಂದಿರೋದ್ರಲ್ಲಿ ಪ್ರೀತಿ ವಿಶ್ವಾಸ ಕಂಡು ಇವತ್ತು ನಾವು ಇನ್ನು ನೆಕ್ಸ್ಟ್ ಇವತ್ತು ಕೃಷ್ಣನಾಯಕರನ್ನ ಮತ್ತೆ ಬೇರೆ ಲೀಡರ್ಗಳನ್ನ ಒಂದ್ ಮಾಡ್ಕೊಂಡು ನಾವು ತಿರ್ಗಾ ಕೊನೆಗೆ ಚುನಾವಣೆಗೆ ಹೋಗ್ತೀವಿ. ಯಾರು ಅಸಮಾಧಾನ ಆಗಿಲ್ಲ, ಎಲ್ಲಾ ಲೀಡರ್ಗಳಾಗಿರ್ಬೋದು, ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಆಗಿರ್ಬೋದು, ಅವರು ಮನವೊಲಿಸಿ ನಾವು ಈ ಕಾರ್ಯಕ್ರಮಕ್ಕೆ ತಂದು ನಾವು ಕೆಲಸ ಮಾಡಿ ಕನಿಷ್ಠ ಅಂದ್ರೆ ನಾವು ಒಂದು ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಬರೋಂಥ ಫಂಕ್ಷನ್ ಅಲ್ಲಿ ನಾವು ಕನಿಷ್ಠ 50,000ರಿಂದ 60,000 ಜನವನ್ನ ಸೇರಿಸ್ಬೇಕಾಗ್ತದೆ. ಎಲ್ಲ ಸೇರ್ತಾರಂತ ಹೇಳಿ ನನಗೂ ಇಲ್ಲಿ ಎರಡು ಮಾತಾಡೋ ಅವಕಾಶ ಕೊಟ್ಟ.
ನನ್ನ ಹೆಸರು ಪುರದಕಟ್ಟೆ ಬೆಟ್ನಾಯಕ ಅಂತೇಳಿ, ಪುರದಕಟ್ಟೆ ಬೆಟ್ನಾಯಕ ಅಂತೇಳಿ ಗ್ರಾಮ ಪಂಚಾಯತಿ ಸದಸ್ಯ. ನಿಜಕ್ಕೂ ಕೂಡ ನಮ್ಮ HD ಕೋಟೆ ತಾಲೂಕಿನ JDS ಪಕ್ಷಕ್ಕೆ ಒಂದು ಆನೆ ಬಲ ಬಂದಂತಾಗಿದೆ. ಬಂಧುಗಳೇ, ಈ ಸ್ಥಿತಿಯಲ್ಲಿ ಬಂದಿರೋದು ಯಾರನ್ನು ಕೂಡ ಮನೆಗೆ ಹೋಗಿ ಕರೆದಿಲ್ಲ, ಎಲ್ಲರನ್ನು ಪ್ರೀತಿಯಿಂದ ಬನ್ನಿ ಅಂತ ಫೋನ್ ಮುಖಾಂತರ ಕರೆದಾಗ ಇಷ್ಟು ಜನಸಾಗರ ಇವತ್ತು ಹರಿದು ಬಂದಿದೆ ಅಂತಂದ್ರೆ ಅದು ಅವರ ಶಕ್ತಿ ಏನು ಅಂತ ಇಲ್ಲಿ ತೋರಿಸ್ತಾ ಇದೆ. ಜೊತೆಯಲ್ಲಿ ಈ ಒಂದು ಏನು ಆಡಳಿತ ಪಕ್ಷ ಇದೆ ನಮ್ಮ HD ಕೋಟೆ ತಾಲೂಕಲ್ಲಿ, ನಮ್ಮ JDS ಪಕ್ಷಕ್ಕೆ ನಮ್ಮ ಮುಳ್ಳೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಸಂಘಟನೆ ಕೊರತೆ ಇತ್ತು. ಇವತ್ತು ನಮ್ಮ ಮುಳ್ಳೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಕನಿಷ್ಠ ಅಂದ್ರೂ 1,000 ಜನ ಬಂದಿದ್ದಾರೆ.
ವಿಚಾರ ಇಷ್ಟೇ, ನಮ್ಮ ನಾಯಕ ಸಮುದಾಯದಲ್ಲಿ ನಾವು ಮುಳ್ಳೂರು ಜಿಲ್ಲಾ ಪಂಚಾಯತಿ ಕ್ಷೇತ್ರ ಸರಗೂರು ತಾಲೂಕಲ್ಲಿ ಒಂದು 30 ಊರಲ್ಲಿ ನಮ್ಮ ಸಮುದಾಯ ಜಾಸ್ತಿ ಜನಸಂಖ್ಯೆ ಹೊಂದಿರತಕ್ಕಂಥ ಒಂದು 30 ಊರಲ್ಲಿ ನಮ್ಮ ಸಮುದಾಯ ಇದೆ. ಇವತ್ತಿನ ಆಡಳಿತ ಪಕ್ಷ ಇದು ST ಮೀಸಲು ಕ್ಷೇತ್ರ. 4 ಅವಧಿಯಲ್ಲಿ ಅಧಿಕಾರವನ್ನು ಉಂಡವ್ರೆ, 4 ಅವಧಿಯಲ್ಲಿ. ಈಗ ಏನು ಆಡಳಿತ ಪಕ್ಷ ಇದೆ, ನಮ್ಮ ST ಜನಾಂಗದಲ್ಲಿ ನಿಜಕ್ಕೂ ಕೂಡ 29ರಿಂದ 30 ಗ್ರಾಮಗಳಲ್ಲಿ ಕೇವಲ ಒಂದು 4ರಿಂದ 5 ಗ್ರಾಮದಲ್ಲಿ ಮಾತ್ರ ಸ್ಮಶಾನ ಇರ್ತಕ್ಕಂಥದ್ದು. ಇವತ್ತು ST ಮೀಸಲು ಕ್ಷೇತ್ರ ಇದ್ರೂ ಕೂಡ ST ಜನಾಂಗ ಇರ್ತಕ್ಕಂಥ ಕಡೆ ಯಾವುದೇ ಸ್ಮಶಾನಗಳಿಲ್ಲ. ಸಾವುಗಳೇನಾದ್ರು ಸಂಭವಿಸಿದ್ರೆ ಅಂತ ಸಂದರ್ಭದಲ್ಲಿ ಆ ಶವ ಸಂಸ್ಕಾರವನ್ನ ST ಜನಾಂಗದವರು ಮಾಡ್ಬೇಕಾದ್ರೆ ನೀವು ನೋಡ್ಬೇಕು, ಆ ಸ್ಮಶಾನಗಳಿಲ್ಲದೆ ಹೊಳೆ ದಡೆಯಲ್ಲಿ ಮಳೆ ಊದು ಈಗ ತುಂಬಾ ಡ್ಯಾಮ್ ಅದ್ಭುತವಾಗಿ ತುಂಬಿಕೊಂಡಿದೆ. ಅದೇನಾದ್ರು ಗೇಟ್ ಓಪನ್ ಮಾಡಿದ್ರೆ ಈ ಸಂದರ್ಭದಲ್ಲಿ ಏನಾದ್ರು ನಮ್ಮ ಸರಗೂರು ಭಾಗದಲ್ಲಿ ನಮ್ಮ ಸಮಾಜ ಶವ ಸಂಸ್ಕಾರ ಮಾಡಕ್ ಹೋದ್ರೆ ಜಾಗನೇ ಇರಲ್ಲ. ಅಂತಹ ಒಂದು ಪರಿಸ್ಥಿತಿ ಎದುರಾಗಿದೆ. ನೀವು ಇತ್ತೀಚೆಗೆ ನೋಡ್ತಾ ಇದ್ದೀರಿ, ಏನು ಈ ರೆಸಾರ್ಟ್ ರಾಜಕಾರಣಗಳು ಇವೆಲ್ಲ ನಡೆದು ಬೇಸತ್ತು ಜನ ಇವತ್ತು ವಾಲಂಟಿಯರ್ ಆಗಿ ಸ್ವಂತ ಅವರು JDS ಪಕ್ಷವನ್ನ.